ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ Shri Nagaraj Narvekar, A I C C O B C national general secretary ಆಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಆಂಧ್ರ ಮತ್ತು ಕೇರಳದ ಉಸ್ತುವಾರಿಗಳಾಗಿದ್ದಾರೆ ಹಾಗೂ K S R T C ಇದರ ಮಾಜಿ ಉಪಾಧ್ಯಕ್ಷರಾಗಿ, ಯೂತ್ ಕಾಂಗ್ರೆಸ್ ಇದರ ಶಿರಸಿ ಬ್ಲಾಕ್ ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಜವಾಬ್ದಾರಿಗಳನ್ನ ನಿರ್ವಹಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್, ಯೂತ್ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷ ಗಾದಿಯಿಂದ ಎ ಐ ಸಿ ಸಿ ತನಕ ತಲುಪಿದ್ದೀರಿ. ಒಟ್ಟಾರೆಯಾಗಿ ರಾಜಕೀಯದ ಬಗ್ಗೆ ಏನ್ ಅನ್ಸತ್ತೆ?
ರಾಜಕೀಯ ನನ್ನ ಹವ್ಯಾಸ. ಮನಸ್ಸು ಮಾಡಿದ್ದಿದ್ರೆ ನಾನು ಯಾವುದೋ ಒಂದು ಸರ್ಕಾರಿ ಅತ್ಯುನ್ನತ ಹುದ್ದೆಗೆ ಹೋಗ್ಬೋದಿತ್ತು. ಯಾಕಂದ್ರೆ ತಂದೆಯವರು, ನಮ್ಮ ತಂದೆಯವರು I F S ಅಧಿಕಾರಿ ಆಗಿದ್ದರು ಕಾರವಾರದಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟಿನ I F S ಅಧಿಕಾರಿ, ಡಿ ಎಫ್ ಒ ಆಗಿದ್ದರು. ನಾನು ಮೊದಲಿಂದನೂ ಒಂದು ರೀತಿ ಸ್ವಲ್ಪ ಸ್ವಾಭಿಮಾನಿ ವ್ಯಕ್ತಿಯಾಗಿದ್ದಕ್ಕೆ ವಿದ್ಯಾರ್ಥಿ ಚಳವಳಿಗಳಲ್ಲಿ ಭಾಗವಹಿಸಿದ್ದೆ. ಕಾರವಾರದಲ್ಲಿ ನಮ್ಮ ಗೌರ್ಮೆಂಟ್ ಕಾಲೇಜಿನ ಗ್ಯಾಸ್ ಕಾಲೇಜ್ ಅಂತಾರೆ, ಅದಕ್ಕೆ ಅದರಲ್ಲಿ ಜಿ ಎಸ್ ಆಗಿ ಆಯ್ಕೆಯಾಗಿದ್ದೆ. ಅಲ್ಲಿಂದ ನನ್ನ ರಾಜಕೀಯ ಅಲ್ಲಿ ಎನ್ ಎಸ್ ಯು ಐದಲ್ಲಿ ಭಾಗವಹಿಸಿದೆ. ಅವಾಗ Prabhakar Rane M L A ಇದ್ದರು, ಅಲ್ಲಿ N S U I block ಅಧ್ಯಕ್ಷನಾಗಿದ್ದೆ ಕಾರವಾರ ತಾಲೂಕು. ಆಮೇಲೆ ಒಂದು ನಮ್ಮ ಉದರ ನಿರ್ವಹಣೆಗೆ ಅಂತಾರೆ, ಅದಕ್ಕೋಸ್ಕರ ನಾನು ಸಿರ್ಸಿಗೆ ಬರಬೇಕಾಯ್ತು. ಸಿರ್ಸಿಗೆ ಬಂದೆ. ನನ್ನ ಮೂಲ ಸಿರ್ಸಿನೇ ನಂದು. ಸಿರ್ಸಿಯಲ್ಲಿ ಒಂದಿಷ್ಟು ಜಮೀನು ತಗೊಂಡು ದಾಸನಕೊಪ್ಪ ಭಾಗದಲ್ಲಿ ಅಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದೆ. ದೇವರಾ ನಾಯಕರು ಮತ್ತು ದಿವಂಗತ ಬಿ ಟಿ ನಾಯಕರು ನನ್ನನ್ನು ಗುರುತಿಸಿ ಸಿರ್ಸಿ ಗ್ರಾಮೀಣ ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷನನ್ನಾಗಿ ಮಾಡಿದರು. ಅವ್ರ ಗರಡಿಯಲ್ಲೇ ಬೆಳೆದೆ. ಆವಾಗ ಬಂಗಾರಪ್ಪನವ್ರ ಆಶೀರ್ವಾದನೂ ಸಿಕ್ತು. ನಂತರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಯೂತ್ ಜಿಲ್ಲಾ ಯೂತ್ ಕಾಂಗ್ರೆಸ್ನಾಗಿ ಅಧ್ಯಕ್ಷನಾಗಿ ಆಯ್ಕೆಯಾದೆ ಶ್ರೀಮತಿ ಮಾರ್ಗರೆಟ್ ಆಳ್ವಾರ ಆಶೀರ್ವಾದದಿಂದ.
ಅಲ್ಲಿಂದ ರಾಜಕೀಯ ಪ್ರಾರಂಭ ಆಯಿತು, ಅಧಿಕೃತ ರಾಜಕೀಯ ಪ್ರಾರಂಭ ಆಯಿತು. ಅವ್ರ ಜೊತೆಗೆ ಮಾರ್ಗರೆಟ್ ಆಳ್ವ ಜೊತೆಗೆ ಇಡೀ ಜಿಲ್ಲೆ ತಿರುಗಾಡಿದ್ವಿ. ಇಡೀ ಒಂದು ಯೂತ್ ಕಾಂಗ್ರೆಸ್, ಆಗಿನ ಕಾಲದಲ್ಲಿ ನಮ್ಮ ಯೂತ್ ಕಾಂಗ್ರೆಸ್ ಉತ್ತರ ಕನ್ನಡ ಜಿಲ್ಲೆ ಯೂತ್ ಕಾಂಗ್ರೆಸ್ ಅಂದರೆ ಪ್ರಬಲವಾದ ಒಂದು ಸಂಘಟನೆಯನ್ನಾಗಿ ಒಂದು ಒಂದು ಸಂಘಟನೆಯಾಗಿ ಒಂದು ಮಾರ್ಪಡಿಸಿದ್ವಿ. ನಂದೆಲ್ಲ ಗೆಳೆಯರು ಅಂದರೆ ನಂದು ಮೊದಲಿಂದನೂ ಒಂದು ಗುಣ ಉಂಟು, ನಾವು ಹಣಕ್ಕೋಸ್ಕರ ದೋಸ್ತಿ ಮಾಡಲ್ಲ ಅಥವಾ ಜಾತಿ ನೋಡ್ಕೊಂಡು ದೋಸ್ತಿ ಮಾಡಲ್ಲ. ರಾಜಕೀಯ ದೋಸ್ತಿ ಇವನ್ನೆಲ್ಲರನ್ನು ನಾನು ಇಟ್ಕೊಂಡು, ಯಾಕಂದರೆ ಗುರುಪ್ರಸಾದ್ ಅವರೇ, ನಾನು ತಮ್ಗೆ ಗೊತ್ತಿರ್ಬೋದು, ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ನಾನು ಅತಿ ಹಿಂದುಳಿದ ವರ್ಗದಿಂದ ಬಂದವನು, ರಾಜಕೀಯ ಹಿನ್ನೆಲೆನೇ ಇಲ್ಲ ನನಗೆ. ಅಂಥದ್ರಲ್ಲಿ ನನ್ನ ಜೊತೆಗಿರುವಂಥ ಗೆಳೆಯರು ಮತ್ತು ನಾನು ನಮ್ದಂಥ ನನ್ನ ಪಕ್ಷದವರು ನನ್ನನ್ನು ಗುರುತಿಸಿ ಅತ್ಯುನ್ನತ ಹುದ್ದೆಗಳನ್ನೆಲ್ಲ ನಾನು ಕೊಟ್ಟಿದ್ದಾರೆ. ಸೊ ನಾನು ಪಕ್ಷಕ್ಕೆ ಮತ್ತು ನನ್ನ ಜೊತೆಗೆ ಇಲ್ಲಿ ತನಕ ನನ್ನ ಜೊತೆಗೆ ಬಂದಂಥ ನನ್ನ ಎಲ್ಲ ಗೆಳೆಯರಿಗೂ ಎಲ್ಲರನ್ನೂ ನಾನು ಆಭಾರಿಯಾಗಿದ್ದೇನೆ.
ಓಕೆ. ಪ್ರಸ್ತುತ ಸನ್ನಿವೇಶದಲ್ಲಿ ರಾಷ್ಟ್ರೀಯ ಒಂದು ರಾಷ್ಟ್ರ ರಾಜಕಾರಣ ಗಮನಿಸಿದ್ರೆ ಮಮತಾ ಬ್ಯಾನರ್ಜಿ ಒಂದ್ ಕಡೆ ಇಂಡಿಯಾ ಅಲಯನ್ಸ್ ಅನ್ನು ತಾನು ನೇತೃತ್ವ ವಹಿಸ್ತೀನಿ ಅಂತ ಒಂದ್ ಕಡೆ ಹೇಳ್ತಾರೆ. ಅದೇ ರೀತಿ ಆಪ್ ಸಹ ಒಂದು ಅಲಯನ್ಸ್ ಇಂದ ಒಂದ್ ಹೆಜ್ಜೆ ಹೊರಗಿಟ್ಟಿದೆ ಹೊರಗೆ ಇಟ್ಟಿರೋ ತರ ಭಾಸ ಆಗತ್ತೆ. ಒಟ್ಟಾರೆಯಾಗಿ ಇಂಡಿ ಅಲಯನ್ಸ್ ಹೇಳುವಂತದ್ದು ಅಲ್ಗಾಡ್ತಿದ್ಯಾ ಹೇಗೆ?
ಇಲ್ಲ, ನಿಮ್ ಇಂಡಿ ಅಲಯನ್ಸ್ ಯಾಕೆ ಹೇಳ್ತೀರಾ, ಇಂಡಿಯಾ ಅಂತ ಯಾಕೆ ಹೇಳ್ತಾ ಇಲ್ಲ? ನಾವು ಹೇಳ್ತಿರೋದು ಇಂಡಿಯಾ ಅಂತೇಳಿ. ಇಂಡಿಯಾ ಅನ್ನೋದು ಒಂದು ಹಲವಾರು ಪಕ್ಷಗಳನ್ನು ಕಟ್ಟಿಕೊಂಡು ನಾವೊಂದು ಸಂಘಟನೆ, ಒಂದು ಪಕ್ಷ ಒಂದು ಸಂಘಟನೆ ಕಟ್ಟಿದ್ದಾರೆ. ಸೊ ಅದರಲ್ಲಿ ಒಡೆಯುವಂಥ ಪ್ರಶ್ನೆನೇ ಇಲ್ಲ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇರ್ಬೋದು, ಅವನ್ನೆಲ್ಲ ಗಣನೆ ತಗೋತಾರೆ. ಖರ್ಗೆ ಸಾಹೇಬ್ರಿದ್ದಾರೆ, ರಾಹುಲ್ ಗಾಂಧೀಜಿ ಅವರಿದ್ದಾರೆ, ಸೋನಿಯಾ ಗಾಂಧೀಜಿ ಅವರಿದ್ದಾರೆ, ಅವರೆಲ್ಲ ಗಣನೆ ತಗೊಂಡು ಮಮತಾ ಬ್ಯಾನರ್ಜಿ ಬ್ಯಾನರ್ಜಿ ಇರ್ಬೋದು, ಅವರು ನಮ್ಮ ಮೊದಲೇ ನಮ್ಮ ಪಕ್ಷದಲ್ಲಿ ಇದ್ದಾರೆಯ, ಅವರು ಹಿರಿಯ ಲೀಡರೇಯ. ಆಗಿನ ಕಾಲದಲ್ಲಿ ಫೈರ್ ಬ್ರ್ಯಾಂಡ್ ಅಂತ ಹೆಸರಾದವರು ಅವರು, ನಮ್ದು ಯೂತ್ ಕಾಂಗ್ರೆಸ್ ರಾಷ್ಟ್ರಾಧ್ಯಕ್ಷರಾಗಿದ್ರು ಅವರು. ಸೊ ಅವರು ಸಮೇತ ಅತಿ ಅತಿ ಒಳ್ಳೆಯ ಸಂಘಟನೆಕಾರಿಯಾಗಿ ಹೆಸರಾಗಿದ್ದಾರೆ. ಯಾಕಂದ್ರೆ ಒಂದು ಕಮ್ಯುನಿಸ್ಟ್ ಪಕ್ಷವನ್ನ ಸೋಲಿಸಬೇಕಾದ್ರೆ ಪಶ್ಚಿಮ ಬಂಗಾಳದಲ್ಲಿ ಯಾರಿಗೂ ಸಾಧ್ಯ ಆಗಲಾಗಿತ್ತು. ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕಮ್ಯುನಿಸ್ಟ್ ಪಕ್ಷವನ್ನ, ಬೇರೂರಿದ್ದ ಕಮ್ಯುನಿಸ್ಟ್ ಪಕ್ಷವನ್ನ ಬುಡ ಸಮೇತ ಕಿತ್ತಾಕಿದ್ರು. ಈಗ ಅಲ್ಲಿ ಕಮ್ಯುನಿಸ್ಟ್ ಅನ್ನೋದೇ ಇಲ್ಲ. ಸೊ ಅಂಥದ್ರನ್ನ ಅವರು ಒಬ್ಬರು ನಾಯಕಿನೇ, ಅವರನ್ನಾಗಲಿ ಅಥವಾ ಕೇಜ್ರಿವಾಲ್. ಯಾಕಂದ್ರೆ ಕೆ ಬಿ ದೆಹಲಿಯಲ್ಲಿ ಬಿ ಜೆ ಪಿ ಎಷ್ಟು ಮಟ್ಟಿಗೆ ಬೇರೂರಿತ್ತು ಅಂದ್ರೆ ಅಲ್ಲಿ ಯಾರನ್ನೂ ಅಲಗಾಡ್ಸ್ಲಿಕ್ಕೆ ಆಗಲಿಲ್ಲ. ಅಂಥದ್ರಲ್ಲಿ ಬಿ ಜೆ ಪಿ ಹೆಸರಿಲ್ದಂಗೆ ಮಾಡಿದ್ರು. ಸೊ ಕೇಜ್ರಿವಾಲ್ ಸಮೇತ ಒಂದು ಒಳ್ಳೆ ನಾಯಕರೇ, ಅವ್ರನ್ನೆಲ್ಲ ತಗೊಂಡು ನಾವು ಹಂಡ್ರೆಡ್ ಪರ್ಸೆಂಟ್ ನಂಗೆ ತಿಳಿದ ಮಟ್ಟಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ಬೋದು, ಸರಿಯಾಗತ್ತೆ, ಎಲ್ಲದೂ ಸರಿಯಾಗತ್ತೆ, ಸರಿ ಮಾಡ್ತಾರೆ. ಯಾಕಂದ್ರೆ ಖರ್ಗೆ ಅಂತ ಮುತ್ಸುದ್ದಿ ಇದ್ದಾರೆ, ಖರ್ಗೆ ಜಿ ಅಂತವರು, ಹಂಡ್ರೆಡ್ ಪರ್ಸೆಂಟ್ ಅದು ಸರಿಯಾಗತ್ತೆ.
ಈಗ ರಾಜ್ಯ ರಾಜಕಾರಣಕ್ಕೆ ಬಂದ್ರೆ ಪ್ರಸ್ತುತವಾಗಿ ಪ್ರಮುಖವಾಗಿ ಕಾಣುವ ಕಾಣುವಂಥದ್ದು ವಕ್ಫ್ ಆಸ್ತಿ ವಿಚಾರ. ರೈತರ ಜಮೀನುಗಳನ್ನ ವಕ್ಫ್ ಬೋರ್ಡ್ ತನ್ನ ಹೆಸರಿಗೆ ಮಾಡಿಕೊಂಡು ರೈತರ ಅಂದ್ರೆ ಮಠ ಮಂದಿರಗಳ ಆಸ್ತಿ ಇರ್ಬೋದು, ಸಾಕಷ್ಟು ಮುಸಲ್ಮಾನರ ಆಸ್ತಿಯನ್ನೇ ವಕ್ಫ್ ತನ್ನ ಆಸ್ತಿ ಅಂತ ಘೋಷಣೆ ಮಾಡಿದೆ ಅಂತ ಸಾಕಷ್ಟು ಆರೋಪಗಳಿದೆ, ಅದು ಆಗಿದ್ದು ಸಹ. ಒಟ್ಟಾರೆಯಾಗಿ ಕಾಂಗ್ರೆಸ್ನ ಒಂದು ಪ್ರತಿನಿಧಿಸ್ತ ಪ್ರತಿನಿಧಿಸ್ತಾ ಇರ್ಬೇಕಿದ್ರು ನೀವು ಈ ವಕ್ಫ್ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಹೇಳ್ತೀರಿ?
ನೋಡಿ, ಮೂಲತಃ ವಕ್ಫ್ ಏನಿದು ವಿಷಯ ಬಂದದ್ದು ಈಗ ಮುನ್ನೆಲೆಗೆ ಬಂದಿರ್ಬೋದು. ಬಟ್ ಅವಾಗ ಬಸವರಾಜ ಬೊಮ್ಮಾಯಿಯವರು ಅವಾಗ ತಾವೇ ಮಾಡಿದ್ದು ಅಂತ ಹೇಳಿದ್ರು, ಅವರೇ ಹೇಳಿದ್ರು ಬೇಡ. ಅದಕ್ಕಿಂತ ಮೊದಲಾಗಿ ಈಗ ನೋಡಿ, ಕೆಲವೊಂದು ಅಧಿಕಾರಿಗಳ ತಪ್ಪಿಂದಾಗಿ ಬಂದ ಕೆಲಸ ಈಗ ಒಂದು ಸಣ್ಣ ತಪ್ಪು ಆಗಿರ್ಬೋದು, ಅದನ್ನು ಸರಿಪಡಿಸ್ಲಿಕ್ಕೆ ಈಗಾಗಲೇ ಸಿದ್ದರಾಮಯ್ಯನವರು ಅಧಿಕೃತ ಆದೇಶ ಮಾಡಿದ್ದಾರೆ ಮಾಡಿದ್ದಾರೆ.
ಹೇಳಿದ
ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ವಕ್ಫ್ ಈಗ ಯಾಕೆ ಬಂತು ಅದನ್ನು ವಿಚಾರ ಮಾಡ್ಬೇಕು ನಾವು. ಯಾಕಂದ್ರೆ ಇವತ್ತು ನಿನ್ನ ಇವತ್ತು ಸದನದಲ್ಲೂ ಬಂತದ್ದು, ನಿನ್ನೆ ಸದನದಲ್ಲೂ ಬಂತು ಹೆಚ್ಚಾಗಿ. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿರುವ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷ ಯಾರು ಅನ್ವರ್ ಮಣಿಪಾಡಿ ಅವರು ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಿದ್ದಾರೆ. ನೂರ ಐವತ್ತು ಕೋಟಿ ರೂಪಾಯಿಯನ್ನ ಕೊಡ್ಲಿಕ್ಕೆ ಬಂದಿದ್ರು ನಮ್ಮ ಮನೆಗೆ ಬಂದು ವಿಜೇಂದ್ರ ಅವರು, ಇದನ್ನ ಹೊರಗೆ ತೆಗಿಬೇಡಿ ಅಂತ ಹೇಳಿ. ಏನಾಗುತ್ತೆ ಅರ್ಥ ಅಂದ್ರೆ, ಈಗ ಯಾವುದೋ ಒಂದು ವಿಷಯವನ್ನ ಮರೆಮಾಚಲಿಕ್ಕೋಸ್ಕರ ಕೆಲವೊಂದ್ಸಲ ಒಂದು ವಿಷಯವನ್ನ ತಂದ್ಬಿಡುತ್ತೆ. ಕರೋನಾದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ರು, ಅದನ್ನ ಹೊರಗೆ ತೆಗಿತೀವಂತ ಹೊಂಟುಕೊಳ್ಳೆ ಇವ್ರಿಗೆ ವಕ್ಫ್ ನೆನ್ಪು ಬಂತು, ಅಥವಾ ಯಾವುದೋ ಒಂದು ಧರ್ಮದ ವಿಷಯ ನೆನ್ಪು ಬರುತ್ತೆ, ಅಥವಾ ಯಾವುದೋ ಒಂದು ಬರುತ್ತೆ. ಇವೆಲ್ಲ ರಾಜಕೀಯಕ್ಕೋಸ್ಕರ ಮಾಡಿದ್ದು. ಬಟ್ ಯಾವುದು ಯಾವುದನ್ನು ನಾನು ಹೇಳ್ತಿರೋದು, ಸಿದ್ದರಾಮಯ್ಯನವರು ಕೂಡಲೇ ಆದೇಶ ಮಾಡಿದ್ದಾರೆ. ಸೊ ಅದನ್ನು ಹೊರತೆ ಹಿಂದಂತೂ ಹೋಗಿದೆ, ಕೆ ಯಾವುದು ಈಗೆಲ್ಲ ವಾಪಸ್ ಯಾವುದು ಎಂಟ್ರಿ ಆಗಿದ್ದು ಸಮೇತ ವಾಪಸ್ ತಗೊಂಡಿದ್ದಾರೆ. ಸೊ ಇವೆಲ್ಲ ಮುಗಿದೋಗಿದ್ದ ಕತೆ. ಬಟ್ ಆದರೆ ನಾವು ಹೇಳ್ತಿರೋದು ಸರ್ಕಾರ, ಕೇಂದ್ರ ಸರ್ಕಾರ ಅಲ್ಲಿರುತ್ತೆ, ನರೇಂದ್ರ ಮೋದಿ ಅವರಿಗೆ ಅನ್ವರ್ ಇವರು ಮಾಣಿಪಾಡಿಯವರು ಪತ್ರ ಬರೆದಿದ್ದಾರೆ. ಸೊ ಇದ್ರ ಬಗ್ಗೆ ಒಂದು ಅಮೂಲಾಗ್ರವಾಗಿ ತನಿಖೆ ಆಗಬೇಕು.
ತನಿಖೆ. ಈಗ ಅದ್ರ ಜೊತೆಗೆ ನೀವೇ ಈಗ ಹೇಳಿದ್ರಿ, ಒಂದು ವಿಷಯವನ್ನು ಮರೆ ಮಾಚಲಿಕ್ಕೆ ಮತ್ತೊಂದು ವಿಷಯವನ್ನ ತರುವಂತ ಒಂದು ರಾಜಕೀಯ ಪ್ರಯತ್ನಗಳು ಸಾಕಷ್ಟು ನಡೆಯುತ್ತೆ ಅಂತ. ಹಾಗಾಗಿ ಮೂಡಾ ಹಗರಣ ಆ ಒಂದು ಸಮಯದಲ್ಲಿ ಪೀಕಲ್ಲಿತ್ತು. ಹಾಗಾಗಿ ಮೂಡಾ ಹಗರಣದಿಂದ ಪ್ರತಿಪಕ್ಷದವ್ರನ್ನ ಮತ್ತೆ ಅಥವಾ ಜನರನ್ನ ದಿಕ್ಕ ತಪ್ಪಿಸುವಂತ ಕೆಲಸವನ್ನು ಮಾಡಲಿಕ್ಕೆ ವಕ್ಫ್ ವಿಚಾರ ಬಂತು ಅಂತ ಹೇಳ್ಬೋದಾ?
ಇಲ್ಲ, ಮೂಡಕ್ಕೆ ಮತ್ತೆ ಇದಕ್ಕೆ ಸಂಬಂಧ ಇಲ್ಲ. ಮೂಡ ನೋಡಿ, ಏನೇ ಆಗಲಿ ಮೂಡದ ಬಗ್ಗೆ ನಾವು ಮಾತು ಅಷ್ಟು ನಾವು ಆ ರೀತಿಯಾಗಿ ನಾವು ಹಗುರವಾಗಿ ಮಾತಾಡ್ಲಿಕ್ಕೂ ಆಗಲ್ಲ. ಅಧಿಕಾರಿಗಳು ತಪ್ಪು ಮಾಡಿರ್ಬೋದು, ಬಟ್ ಸಿದ್ದರಾಮಯ್ಯನವ್ರ ಬಗ್ಗೆ ಆಗಲಿ ಅಥವಾ ಅವ್ರ ಮನೆಯವರ ಬಗ್ಗೆ ಆಗಲಿ ಆ ಮಾತಾಡುವಂಥ ಅದರಲ್ಲಿ ವಿಷಯ ಸನ್ನಿವೇಶನೇ ಇಲ್ಲ. ನೋಡಿ, ಈಗ ಹದಿನಾಲ್ಕು ಸೈಟನ್ನು ವಾಪಸ್ ಕೊಟ್ಬಿಟ್ಟಿದ್ದಾರೆ, ಹದಿನಾಲ್ಕು ಸೈಟನ್ನು ವಾಪಸ್ ಕೊಟ್ಟಿದ್ದಾರೆ. ಸೊ ತನಿಖೆ ನಡೀತಾ ಉಂಟು, ಲೋಕಾಯುಕ್ತರು ತನಿಖೆ ನಡೆಸ್ತಾ ಇದ್ದಾರೆ. ಅವ್ರದ್ದು ಅವ್ರದ್ದು ರಿಪೋರ್ಟ್ ಬರಲಿ, ರಿಪೋರ್ಟ್ ಬರೋ ತನಕ ನಾವು ಕಾಯ್ಬೇಕಲ್ಲ. ರಿಪೋರ್ಟ್ ಬಂದ ಮೇಲೆ ನೀವು ಚರ್ಚೆ ಮಾಡುವ. ರಿಪೋರ್ಟ್ ಹಂಡ್ರೆಡ್ ಪರ್ಸೆಂಟ್ ಬಂದ ಮೇಲೆ, ಯಾಕಂದ್ರೆ ಲೋಕಾಯುಕ್ತ ಸ್ವಾಯತ್ತತೆ ಸಂಸ್ಥೆ, ಅದು ಮೊದಲಿಂದನೂ ಸ್ವಾಯತ್ತ ಒಂದು ಸ್ವಾಯತ್ತದ ಸಂಸ್ಥೆ, ಅದು ಯಾವುದಕ್ಕೆ ಪಕ್ಷಾತೀತವಾಗಿ ಯಾವುದೂ ಇಲ್ಲ. ಸೊ ಪ ಪಕ್ಷಾತೀತವಾಗಿ ಅದು ಇರುವಂಥ ಸಂಸ್ಥೆಗಳು. ಸೊ ದಯವಿಟ್ಟು ನನ್ನ ನನ್ನ ತಿಳಿದ ಮಟ್ಟಿಗೆ ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ತಮ್ಮ ಹಗರಣಗಳನ್ನು ಮುಚ್ಚಿಟ್ಕೊಳ್ಳಿಕ್ಕೋಸ್ಕರ ಬಿ ಜೆ ಪಿಯವರು ಈ ವಕ್ಫ್ ತೆಗೆದಿದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ಅವರಿಗೆ ತರುವಂಥ ಅವಶ್ಯಕತೆ ಇಲ್ಲಾಗಿತ್ತು. ಬಿಜೆಪಿಯವರು ತಮ್ಮ ಹಳೆ ಹಳೆಯ ಸಬ್ಜೆಕ್ಟ್ಗಳನ್ನ ಯಾವ್ದಾದ್ರು ಇವರು ತೆಗಿತಾರೆ, ಕೊರೋನಾ ಅಂತ ಸಬ್ಜೆಕ್ಟ್ಗಳನ್ನ ತೆಗಿತಾರೆ ಅಂತ ಒಂದು ಹೆದರಿಕೆಗೋಸ್ಕರ ವಕ್ಫ್ ಅನ್ನ ಒಂದು ಭೂತವನ್ನ ಎದುರಿಗಿಟ್ಟಿದ್ದಾರೆ ಅಷ್ಟೇ.
ಆದ್ರೆ ಈಗ ಸಿದ್ದರಾಮಯ್ಯನವರು ಒಂದು ಅತ್ಯುನ್ನತ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಅವರು ಆ ಸ್ಥಾನದಲ್ಲಿ ಇದ್ದು ಇದ್ದಾಗ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗಿದ್ದಾಗ ಅದು ಒಂದು ತನಿಖೆ ನ್ಯಾಯಯುತವಾಗಿ, ಈಗ ಮೂಡ ಹಗರಣ ಇರ್ಬೋದು, ಅವ್ರು ಏನ್ ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಕೊಟ್ಟಿದೀವಿ ಅಂತ ಏನ್ ಹೇಳ್ತಾರಲ್ಲ, ಅದು ನ್ಯಾಯಯುತವಾಗಿ ಹೇಗ್ ನಡೆಯುತ್ತೆ ಅಂತ ನಂಬೋದು?
ನೋಡಿ, ಯಡಿಯೂರಪ್ಪ ಯಡಿಯೂರಪ್ಪನವರು ಇದ್ದಾಗಲೂ ಸಮೇತ ಮುಖ್ಯಮಂತ್ರಿ ಇರ್ಬೇಕಾದ್ರೆ ಅವಾಗ ಸಂತೋಷ್ ಹೆಗ್ಡೆಯವರು ನಡೆಸಿದ್ದು. ಈಗ ಲೋಕಾಯುಕ್ತ ಅನ್ನೋದು ಒಂದು ಸಂಪೂರ್ಣ ಒಂದು ಸ್ವಾಯತ್ತದ ಸಂಸ್ಥೆ ಅದು. ಅದಕ್ಕೆ ನೀವು ಯಾರೇ ಇದ್ರು, ಯಾಕಂದ್ರೆ ಅವರನ್ನು ಸ್ವತಃ ಅವರಿಗೆ ನೋಟಿಸ್ ಕೊಟ್ಟು ಕರೆಸಿದ್ದಾರೆ. ಈಗ ಕರೆಸ್ಲಿಲ್ಲ ಅಂದ್ರೆ ಒಂದು ಲೆಕ್ಕ ಇತ್ತು, ಇವರು ಉತ್ತರ ಕೊಟ್ಟು ಬಂದಿದ್ದಾರೆ. ಸೊ ಆ ಲೆಕ್ಕದಲ್ಲಿ ನಾವು ಲೋಕಾಯುಕ್ತರ ಬಗ್ಗೆ ನಾವು ಸಂಶಯ ಪಡೋದು ಬೇಡ, ಸಿದ್ದರಾಮಯ್ಯನವ್ರ ಬಗ್ಗೆನೂ ಸಂಶಯ ಪಡೋದು ಬೇಡ. ಸಿದ್ದರಾಮಯ್ಯನವರು ತಮ್ಮ ಕರ್ತವ್ಯ ದಿಟ್ಟವಾಗಿ ಇನ್ನೂ ತನಕ ನಿರ್ವಹಿಸ್ತಾ ಇದ್ದಾರೆ. ಅವರ ಪ್ರಾಮಾಣಿಕತೆ ಬಗ್ಗೆ, ಅವರ ನಲವತ್ತರಿಂದ ಐವತ್ತು ವರ್ಷದ ಏನು ರಾಜಕೀಯ ಜೀವನದ ಬಗ್ಗೆ ಯಾರಿಗೂ ಸಂಶಯ ಇಲ್ಲ. ಸೊ ನಾವು ಅದರ ಬಗ್ಗೆ ನಾವು ಚರ್ಚೆ ಮಾಡೋದು ಅವಶ್ಯಕ, ನನ್ನ ತಿಳಿದ ಮಟ್ಟಿಗೆ ಅವಶ್ಯಕತೆ ಇಲ್ಲ ಅನ್ಸುತ್ತೆ.
ಸರಿಗ ಜನರ ಮೇಲೆ ಒಂದು ಭರವಸೆಯನ್ನ ಇಟ್ಕೊಂಡು, ಅಂದ್ರೆ ಜನರಿಗೆ ಒಂದು ಗ್ಯಾರಂಟಿ ಹೇಳುವಂತ ಒಂದು ಐಸ್ ಕ್ರೀಮ್ ಅನ್ನ ಅಥವಾ ಬೊಂಬಾಯಿ ಮಿಠಾಯಿಯನ್ನ ತೋರಿಸಿ ರಾಜ್ಯ ಸ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಐದ್ ತರ ಗ್ಯಾರಂಟಿ ಕೊಡ್ತೀವಿ ಅಂತ, ಮಹಿಳೆಯರಿಗೆ ಇರ್ಬೋದು ಅಥವಾ ಉಚಿತವಾಗಿ ಕರೆಂಟ್ ಇರ್ಬೋದು, ಯುವ ನಿಧಿ ಇರ್ಬೋದು, ಹೀಗೆ ಐದ್ ತರ ಗ್ಯಾರಂಟಿಗಳ ಆಸೆ ತೋರಿಸಿ ಕಾಂಗ್ರೆಸ್ ಸರ್ಕಾರ ಬಂತು. ಬಟ್ ನಂತರ ಬಂದ ಮೇಲೆ ಆ ಗ್ಯಾರಂಟಿಗಳನ್ನ ಈಡೇರಿಸುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲ ಆಗ್ತಿದೆ ಹೇಳುವಂಥದ್ದು ಜನರದ್ದು ಜೊತೆಗೆ ವಿರೋಧಿ ಪಕ್ಷಗಳ ಆರೋಪ. ಆಮೇಲೆ ಸರ್ಕಾರದಲ್ಲಿ ಇರ ಇರುವಂತ ಏನು ಹಣಕಾಸು ಇದೆ ಅದನ್ನ ಗ್ಯಾರಂಟಿ ಯೋಜನೆಗೆ ಅಂದ್ರೆ ಹೊಂದಾಣಿಕೆ ಮಾಡುವಲ್ಲಿ ಈಗಿನ ಸರ್ಕಾರ ವಿಫಲ ಆಗಿದೆ ಅಂತ ಹೇಳ್ತಾರೆ. ನೀವೇನು ಹೇಳ್ತೀರಿ?
ಮೊದಲನೇದಾಗಿ ನೀವೇನು ಹೇಳಿದ್ರಿ ಈಗ ಗ್ಯಾರಂಟಿಗಳ ಒಂದು ಲಾಲಿಪಾಪ್ ತೋರಿಸಿ ಗೆದ್ವಿ ಅನ್ನೋದು, ಅದೇ ಆ ಕಾನ್ಸೆಪ್ಟೇ ಸುಳ್ಳು. ನಾವು ಅದನ್ನು ನಾವು ಲಾಲಿಪಾಪ್ ಅಂತ ಅಥವಾ ಅದು ಜನರಿಗೆ ನಾವು ದಾರಿ ತಪ್ಪಿಸ್ಲಿಕ್ಕೋಸ್ಕರ ಅಥವಾ ಅವರಿಗೆ ಆಮಿಷ ಆಮಿಷಕ್ಕೆ ಅವರನ್ನು ಆಮಿಷಕ್ಕೆ ಈಡು ಮಾಡಲಿಕ್ಕೋಸ್ಕರ ನಾವು ಕೊಡಲಿಲ್ಲ. ನಾವು ನಮ್ಮ ಸರ್ಕಾರ ಬಂದರೆ ಹೆಣ್ಣು ಮಕ್ಕಳಿಗೋಸ್ಕರ ಇಷ್ಟು ಕೊಡ್ತಿದ್ದೀವಿ, ನಿರುದ್ಯೋಗಿ ಯುವಕರಿಗೋಸ್ಕರ ಇಷ್ಟು ಕೊಡ್ತಿದ್ದೀವಿ ಅಂತ ಹೇಳಿದೀವಿ ಬಿಟ್ಟರೆ ನಾವು ನಿಮಗೆ ನೀವು ಓಟ್ ಹಾಕಿ ನಮ್ಗೆ ಗೆಲ್ಸ್ಕೊಡಿ ನಾವು ಅದನ್ನು ಮಾಡ್ತೀವಿ ಅಂತ ನಾವು ಅವ್ರಿಗೆ ಆಮಿಷ ಕೊಟ್ಟಿಲ್ಲ. ನಮ್ಮ ಸ್ಪಷ್ಟವಾಗಿ ನಮ್ಮ ಪ್ರಣಾಳಿಕೆಯಲ್ಲಿ ಇತ್ತು, ನಾವು ಕೊಟ್ಟಿದ್ದೀವಿ, ನಾವು ಕೊಡ್ತಿದ್ದೀವಿ, ಇಂಥವು ಕೊಡ್ತೀವಿ. ಯಾಕಂದ್ರೆ ನಮ್ಗೆ ಅನ್ಸಿತ್ತು ನೋಡಿ, ಈಗ ಒಂದು ಮಹಿಳೆಗೆ ಸ್ವಾವಲಂಬಿತ ಒಂದು ಮಹಿಳೆಯನ್ನ ಮಾಡಬೇಕಾದ್ರೆ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ ನಮ್ಗೆ ಗೊತ್ತು. ಒಂದು ಮಹಿಳೆ ಸ್ವಾವ ಸ್ವಾವಲಂಬನೆ ಆಗಿದ್ದಾಳೆ, ಅದಕ್ಕೆ ನಾವು ಸಂತೋಷ ಪಡಬೇಕು. ಅವಳಿಗೆ ಒಂದು ಎರಡು ಸಾವಿರ ರೂಪಾಯಿ ಸಿಗ್ತಾ ಉಂಟು ಮಹಿಳೆಗಳು. ಅವಳಿಗೆ ನೋಡಿ, ಇವತ್ತು ಯಾರೋ ಒಬ್ಳು ಇವತ್ತು ಗದಗ ಜಿಲ್ಲೆಯಲ್ಲಿ ಗ ಸ್ವ ಅತ್ತೆ ಮತ್ತೆ ಸೊಸೆ ಸೇರ್ಕೊಂಡು ಬೋರ್ವೆಲ್ ಮಾಡಿದ್ಲಂತೆ, ಅದಕ್ಕೆ ಸಂತೋಷ ಪಡಬೇಕು. ಬೋರ್ವೆಲ್ ಕೊರೆಸಿದ್ರಂತೆ, ನಾವು ಸಂತೋಷ ಪಡಬೇಕು. ಮತ್ತೆ ಯಾರೋ ಒಬ್ರು ಅಂಗಡಿ ಆ ಗ್ರಂಥಾಲಯ ಮಾಡಿದ್ದಾರೆ ಅಂತ ನಾವು ಸಂತೋಷ ಪಡಬೇಕು.
ಗ್ರಂಥಾಲಯ ಮಾಡಿದ್ದಾರೆ, ಗ್ರಂಥಾಲಯ ಮಾಡಿದ್ದಾರೆ.
ನೋಡಿ, ಮತ್ತೊಂದು ಹೇಳ್ತೀನಿ, ಈಗ ಅಭಿವೃದ್ಧಿಗೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ, ಅದು ನನ್ನ ಮಟ್ಟಿಗೆ ಸುಳ್ಳು ಅನ್ಸುತ್ತೆ. ಅಭಿವೃದ್ಧಿ ಆಗ್ತಾ ಉಂಟು, ಸ್ವಲ್ಪ ಮಟ್ಟಿಗೆ ಎಲ್ಲೋ ಕನ್ಫ್ಯೂಷನ್ ಅಲ್ಲಿ ಸ್ವಲ್ಪ ಕುಂಠಿತ ಆಗಿರಬಹುದು. ಯಾಕಂದ್ರೆ ಮಳೆಗಾಲ ಮುಗಿದಿದೆ, ಈಗ ರಸ್ತೆ ಕೆಲಸ ಈಗ ಚಾಲು ಆಗತ್ತೆ. ಅದನ್ನ ಬಿಟ್ಕೊಂಡು ಅಭಿವೃದ್ಧಿನೇ ಆಗಿಲ್ಲ ಅಂತಾನೆ ಹೇಳಲಿಕ್ಕಾಗಲ್ಲ. ಅಭಿವೃದ್ಧಿ ಅಭಿವೃದ್ಧಿ ಕೆಲಸನೇ ಆಗ್ತಿರುತ್ತೆ, ಅದಕ್ಕೋಸ್ಕರ ಫಂಡ್ ಸಪ್ರೇಟ್ ಇಡ್ತಾರೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಇಷ್ಟು ವರ್ಷ ಹಣಕಾಸನ್ನ ಅವರೇ ಇಟ್ಕೊಂಡವರು, ಅವ್ರಿಗೆ ಪ್ರತಿಯೊಂದು ಅದರದ್ದು ಲೂಪ್ ಹೋಲ್ಸ್ ಆಗಲಿ ಯಾವುದೇ ಒಂದು ಅವ್ರಿಗೆ ಪಕ್ಕಾ ಗೊತ್ತು. ಸೊ ಆ ಕಾರಣದಿಂದ ಅದು ಇದರಲ್ಲಿ ಅದ್ರ ಮಟ್ಟಿಗೆ ಯಾವುದೋ ಒಂದು ಅಭಿವೃದ್ಧಿ ಆಗಲಿಕ್ಕೆ ಯಾವುದು ಕಡಿಮೆ ಆಗಿಲ್ಲ, ಅಭಿವೃದ್ಧಿ ಅಭಿವೃದ್ಧಿ ಆಗ್ತಾನೆ ಇರುತ್ತೆ. ಒಂದು ಸ್ವಲ್ಪ ಮಟ್ಟಿಗೆ ಫಂಡಿಂಗ್ ಈಗ ಕಡಿಮೆ ಆಗಿರ್ಬೋದು, ಬಟ್ ಅದು ಹಂಡ್ರೆಡ್ ಅದು ಸರಿಯಾಗಿ ಯಾವತ್ತೂ ಬಂದೇ ಬರುತ್ತೆ, ಅದರ ಮಟ್ಟಿಗೆ ಏನು ತಕರಾರಿಲ್ಲ. ಮಳೆಗಾಲ ಮುಗಿದಿದೆ, ಇನ್ನು ರಸ್ತೆ ಕೆಲಸಗಳಲ್ಲಿ ಅಭಿವೃದ್ಧಿ ಕೆಲಸ ಪ್ರಾರಂಭ ಆಗುತ್ತೆ. ಯಾಕಂದ್ರೆ ಇಂಥ ಹೆವಿ ಮಳೆಗಾಲದಲ್ಲಿ ಅಭಿವೃದ್ಧಿ ಕೆಲಸ ಯಾವುದೂ ಮಾಡ್ಲಿಕ್ಕಾಗಲ್ಲ.
ಈಗ ಗ್ಯಾರಂಟಿ ವಿಚಾರದಲ್ಲಿ ಒಂದ್ ಏನ್ ಹೇಳ್ತಾರೆ ಕೇಳಿದ್ರೆ, ಏನ್ ಹೆಣ್ಣು ಮಕ್ಕಳಿಗೆ ಗ್ಯಾರಂಟಿ ಭಾಗ್ಯ ಏನು ಕೊಟ್ರು, ಗಂಡಸರ ಜೇಬಿಂದ ತೆಗೆದುಕೊಟ್ಟ ಹಾಗೆ, ಮನೆ ಯಜಮಾನನ ಜೇಬಿಂದ ಎರಡ್ ಸಾವಿರ ರೂಪಾಯಿ ತೆಗೆದು ಯಜಮಾನತಿ ಕೊಟ್ಟ ಹಾಗೆ. ಉದಾಹರಣೆ, ಈಗ ಸ್ಟಾಂಪ್ ಡ್ಯೂಟಿಗಳನ್ನು ಒಂದಷ್ಟು ಏರ್ಸಿದ್ರು, ದಿನನಿತ್ಯದ ವಸ್ತುಗಳನ್ನು ಒಂದಷ್ಟು ಏರ್ಸಿದ್ರು. ಆಗ ಪುರುಷರು ಇರ್ಬೋದು ಮತ್ತೊಬ್ಬರ ಜೇಬಿಂದ ತೆಗೆದು ಮಹಿಳೆಯರಿಗೆ ಕೊಟ್ಟ ಹಾಗೆ ಹೇಳುವಂತ ಆಪಾದನೆಗಳು ಇದೆ.
ಓಕೆ ನೋಡಿ, ಇದಕ್ಕೆ ನಾನು ಒಂದು ಉತ್ತರ ಕೊಟ್ಬಿಡ್ತೀನಿ. ಈಗ ಕರೆಂಟ್ ಬಿಲ್ಲನ್ನು ಯಾರು ತುಂಬ್ತಾ ಇದ್ರು?
ಮನೆ ಯಜಮಾನ ಮನುಷ್ಯ
ಮತ್ತೀಗ ಒಂದು ಮಾಫಿ ಮಾಡ್ದಂಗೆ ಆಯ್ತಾ?
ರೇಟ್ ಏರ್ಸಿದ್ರಲ್ಲ ಕರೆಂಟ್ ಬಿಲ್.
ಯಾವ ರೇಟ್ ಏರ್ಸಿದ್ರು ನೋಡಿ, ನಾ ಹೇಳ್ತೀನಿ ಕೇಳಿ. ರೇಟ್ ಏರ್ಸಿದ್ ಯಾರಿಗೆ? ಎರಡ್ನೂರು ಯೂನಿಟ್ಗಿಂತ ಜಾಸ್ತಿ ಹೋದವರು. ಎರಡ್ನೂರು ಯೂನಿಟ್ಗಿಂತ ಜಾಸ್ತಿ ಹೋದವರು ಮಾತ್ರ ನಾವು ಹೇಳ್ತಿರೋದು, ನೀವು ಜಾಸ್ತಿ ಮಾಡಿರ್ಬೋದು. ಯಾಕಂದ್ರೆ ಅವರಿಗೂ ಅನಿವಾರ್ಯತೆ ಉಂಟು. ಯಾಕಂದ್ರೆ ಇಷ್ಟು ಈ ಕರೆಂಟ್ ಬಿಲ್ ಇದರಲ್ಲಿ ಯಾವತ್ತೂ ನಡೆಯೋಕ್ಕಾಗಲ್ಲ. ಮತ್ತು ಹಿಂದಿನ ಅದು ಒಂದ್ಸಲ ಹೇಳಿದ್ದಾರೆ, ಹಿಂದಿನ ಸರ್ಕಾರ ಪ್ರಸ್ತಾವನೆ ಇಟ್ಟಿದ್ದನ್ನ ನಾವು ಮುಂದುವರಿಸಿದ್ದೀವಿ ಅಂತ ಹೇಳಿದ್ದಾರೆ ಅವರು. ಹಿಂದಿನ ಸರ್ಕಾರದವರು ಅನುಮೋದನೆ ಮಾಡಿದ್ದನ್ನ ಎಲೆಕ್ಷನಿಗೋಸ್ಕರ ಅವ್ರು ತಡೆ ಹಿಡಿದಿದ್ರು. ಇವ್ರು ಬಂದ್ರು, ಇವ್ರು ತಮ್ಮ ಮೈ ಮೇಲೆ ಹಾಕೊಂಡ್ರು ಅಷ್ಟೇ. ಬಿಟ್ರೆ ಸರ್ಕಾರ ಈ ಇದನ್ನ ದರವನ್ನು ಏರಿಸಿ ಸರ್ಕಾರ ಅಲ್ಲ, ಪ್ರಸ್ತಾವನೆ ಹಿಂದಿನ ಸರ್ಕಾರದವರೇ ಮಾಡಿದ್ದು, ಇವರು ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರು. ಅದೇ ಟೈಮಿಗೆ ನೋಡಿ, ಎರಡ್ನೂರು ಯೂನಿಟ್ ಅನ್ನ ಯಾರಿಗೆ ಕೊಟ್ಟರು? ಮಧ್ಯಮ ವರ್ಗದವರಿಗೆ, ಬಡವರಿಗೆ ಕೊಟ್ಟರು, ಶ್ರೀಮಂತರಿಗಲ್ಲ. ಶ್ರೀಮಂತರಿಗೆ ನೀವು ಜಾಸ್ತಿ ಮಾಡಿದ್ರು ಅವರಿಗೆ ಅಷ್ಟೇ ಎಫೆಕ್ಟ್ ಆಗೋದನ್ನ ಮನೆ ಕಾಣೋದಿಲ್ಲ. ಅಂಥದ್ರಲ್ಲೂ ಸಮೇತ ಶ್ರೀಮಂತರು ಸಮೇತ ಶ್ರೀಮಂತರು ಕೂಡ ಈ ಫ್ರೀ ಯೂನಿಟ್ ಅನ್ನ ತಗೊಳ್ತಿದ್ದಾರೆ. ಮಧ್ಯಮ ವರ್ಗದವರು ಅಂತ ಅಷ್ಟೇ ಅಲ್ಲ, ಶ್ರೀಮಂತರು ತಗೊಳ್ತಿದ್ದಾರೆ. ಎರಡ್ನೂರು ಯೂನಿಟ್ಗಿಂತ ಜಾಸ್ತಿ ಆದವರಿಗೆ ಅನಿವಾರ್ಯ ಜಾಸ್ತಿ ಬರುತ್ತೆ. ಯಾಕಂದ್ರೆ ಸರ್ಕಾರ ನೋಡಿ ಎಲ್ಲದನ್ನೂ ಫ್ರೀ ಮಾಡಿ ಅದರಲ್ಲೂ ಕಡಿಮೆ ಮಾಡಿ ಅಂದ್ರೆ ಆಗಲ್ಲ. ಕೆಲವೊಂದು ಕಡೆ ಹೆಚ್ಚು ಕಡಿಮೆ ಸ್ವಲ್ಪ ಆಗ್ತಾ ಇರುತ್ತೆ. ಬಟ್ ಆದ್ರೆ ನೂರಕ್ಕೆ ಎಪ್ಪತ್ತರಿಂದ ಎಂಬತ್ತರಷ್ಟು ಪ್ರತಿಶತ ಎಲ್ಲರೂ ಫ್ರೀ ಯೂನಿಟ್ ತಗೋತಿದ್ದಾರೆ, ಫ್ರೀ ಕರೆಂಟ್ ತಗೋತಿದ್ದಾರೆ. ಅಂಥದ್ರಲ್ಲಿ ಒಂದು ಎರಡು ಮೂರು ಜನ ಪರ್ಸೆಂಟ್ ಜನರಿಗೆ ತೊಂದರೆ ಆಯ್ತು ಅಂದ್ರೆ ಅದ್ರಲ್ಲಿ ಸ್ವಲ್ಪ ಅವರು ಸ್ವಲ್ಪ ತ್ಯಾಗ ಮಾಡ್ಬೇಕಾಗತ್ತೆ.
ಓಕೆ, ಈಗ ನಮ್ಮ ಜಿಲ್ಲೆಯಲ್ಲೇ ಜುಲೈ ತಿಂಗಳಿನಲ್ಲಿ ಶಿರೂರಲ್ಲಿ ಗುಡ್ಡ ಕುಸಿತ ಆಯ್ತು, ಹನ್ನೊಂದು ಜನರ ಡೆತ್ ಆಯ್ತು. ಕೇರಳದ ಒಬ್ಬ ಲಾರಿ ಚಾಲಕ ಅರ್ಜುನ್ ಹೇಳುವಾತೊಂದು ಡೆತ್ ಆಯ್ತು.
ಆ ಡೆತ್ ಆದವರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಏನು ಡೆತ್ ಆಗಿದೆ ಅವರಿಗೆ ಐದು ಲಕ್ಷಗಳನ್ನ ಪರಿಹಾರ ರಾಜ್ಯ ಸರ್ಕಾರದಿಂದ ಕೊಟ್ಟಿದ್ದಾರೆ. ಜೊತೆಗೆ ಯಾರು ಪ್ರಮುಖವಾಗಿ ಮನೆಯನ್ನು ಕಳ್ಕೊಂಡ್ರು ಅವ್ರಿಗೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿನ ಕೊಡ್ತೀನಿ ಅಂತ ಹೇಳಿದ್ರು. ಕೆಲವು ಕಡೆ ಒಂದ್ ಲಕ್ಷ ಮಾತ್ರ ಬಂದಿದೆ ಅಂತ ಹೇಳ್ತಾರೆ. ಇದು ಒಂದು ಭಾಗ. ಇದ್ರ ಇದಾಗೆ ಕೆಲವೇ ದಿನ, ಬಹುತೇಕ ಒಂದು ವಾರ ಅಂತ ಅನ್ಕೋತೀನಿ, ಕೇರಳದಲ್ಲಿ ಅತ್ಯಂತ ಅತಿ ದೊಡ್ಡ ದುರಂತ ಆಯ್ತು. ಎಲ್ಲೂ ಸಹ ಆಗ್ಬಾರ್ದು, ಬಟ್ ಆಯ್ತು. ಅದಕ್ಕೆ ಆ, ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯನವರು ಕೇರಳಕ್ಕೆ ನೂರು ಮನೆಗಳನ್ನು ನಾವು ಕರ್ನಾಟಕ ಸರ್ಕಾರದಿಂದ ಕಟ್ಟಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅದೇ ಕಾಂಗ್ರೆಸ್ ಸರ್ಕಾರಕ್ಕೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆದಂತ ಮನೆ ಕಳ್ಕೊಂಡವರಿಗೆ ಯಾವುದೇ ಪರಿಹಾರದ ಮಾತಿಲ್ಲ, ಮನೆ ಕಟ್ಕೊಂಡಂತ ಒಂದ್ ಒಬ್ಬರೇ ಒಬ್ಬರಿಗೂ ಮನೆ ಕಟ್ಟನ್ನು ಕೊಟ್ಟಿಲ್ಲ. ಅಂದ್ರೆ ಕೇ ಕೇರಳದಲ್ಲಿರುವಂತ ಈ ಕಾಂಗ್ರೆಸ್ ಹೈಕಮಾಂಡ್ ರಾಹುಲ್ ಗಾಂಧಿಯನ್ನು ಮೆಚ್ಚಿಸ್ಲಿಕ್ಕೆ ನೂರು ಮನೆಗಳನ್ನ ಕಟ್ಕೊಟ್ರ? ಈ ಉತ್ತರ ಕನ್ನಡದಲ್ಲಿರುವವರು ಇವ್ರದೇ ಜನ ಅಲ್ವಾ?
ಹಾಗೇನಿಲ್ಲ ನೋಡಿ, ಇದು ನೈಸರ್ಗಿಕ ಪ್ರಕೋಪ. ಇಲ್ಲಿ ಹನ್ನೊಂದು ಜನ ಸತ್ತವರಿಗೂ ಐದೈದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅದು ಇಲ್ಲಿ ಕ ಇಲ್ಲಿ ಮನೆ ಕಟ್ ಕಳ್ಕೊಂಡವರಿಗೂ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ.
ಆದ್ರೆ ಒಂದ್ ಲಕ್ಷದಲ್ಲಿ ಇವತ್ತಿನ ದಿನ ಬಂದ್ರೆ ಶೌಚಾಲಯ ಕಟ್ಲಿಕ್ಕೆ ಸಹ ಸಾಕಾಗಲ್ಲ ಬಹುತೇಕ. ಮನೆ ಹೆಂಗ್ ಕಟ್ಕೋತಾರೆ? ಜೀವನ ಮಾಡ್ಬೇಕಲ್ಲ.
ಅದು ಸರ್ಕಾರದ ಗೈಡ್ಲೈನ್ಸ್ ಇರುತ್ತೆ, ಅದ್ರ ಬಗ್ಗೆ ಜಾಸ್ತಿ ಕೊಡ್ಲಿಕ್ಕಾಗತ್ತಾ ಇಲ್ಲೋ ಗೊತ್ತಿಲ್ಲ. ಸರ್ಕಾರದ ಗೈಡ್ಲೈನ್ಸ್ ಅನ್ನು ದಾಟ್ಕೊಂಡು ಯಾರೂ ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ. ಇದನ್ನು ಸಮೇತ ಮಾನವೀಯತೆ ದೃಷ್ಟಿಯಿಂದ ಈ ಕೇರಳದವರಿಗೆ ಈ ಕೇರಳದವರಿಗೆ ಕೊಟ್ಟಿದ್ದಕ್ಕೆ ನಿಮ್ಗೇನು ತಕರಾರಿಲ್ಲ ತಾನೆ?
ಇಲ್ಲ, ಯಾರಿಗೂ ಕೊಟ್ಟಿದ್ರ ಬಗ್ಗೆ ತಕರಾರಿಲ್ಲ.
ತಕರಾರಿಲ್ಲ ತಾನೆ? ಹಾ, ಈಗ ನಮ್ಮಲ್ಲಿ ನಮ್ಮ ನಮ್ಮ ಜಿಲ್ಲೆಯವರಿಗೆ ನಮ್ಮ ನೋಡಿ ಹೇಗಿರುತ್ತೆ, ನಮ್ಮ ಜಿಲ್ಲೆಯವರಿಗೆ ಕೊಡಿ ಅಂತ ನಾವು ಕೇಳುವ, ಕೊಡಿ ಅಂತ ಕೇಳಿದಾಗ ಅವ್ರು ಖಂಡಿತ ಕೊಟ್ಟಿದ್ದಾರೆ.
ಆದ್ರೆ ನಮ್ಮ ಜಿಲ್ಲೆಯವ್ರಿಗೆ ಕೊಡ್ಬೇಕು ಹೇಳೋದು ಒಂದೇ ಆಗ್ರಹ ನಮ್ದು.
ಅವರು ನಮ್ಮ ಕೂಗನ್ನು ಅವ್ರಿಗೆ ಮುಟ್ಟಿಸ್ಬೇಕಷ್ಟೇ. ನಮ್ಮ ಕೂಗ ಕೂಗನ್ನು ಮುಟ್ಟಿಸಿದಾಗ ಖಂಡಿತವಾಗಿ ಸರ್ಕಾರದವ್ರು ಸ್ಪಂದನೆ ಮಾಡಿದ್ದಾರೆ. ಎಲ್ಲ ನಮ್ಮ ಎಮ್ ಎಲ್ ಎಗಳಾಗ್ಬೋದು, ನಮ್ಮ ನಮ್ಮ ಪಕ್ಷದ ಎಮ್ ಎಲ್ ಎಗಳಿರ್ಬೋದು, ಅಥವಾ ನಮ್ಮ ಜಿಲ್ಲಾ ಮಂತ್ರಿಗಳಿರ್ಬೋದು, ಅಥವಾ ದೇಶಪಾಂಡೆ ಅವರು ಇರ್ಬೋದು, ನಮ್ಮ ಯಾವುದೇ ಒಬ್ಬನಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಖಂಡಿತ ಅದಕ್ಕೆ ಸ್ಪಂದನೆ ಮಾಡಿದ್ದಾರೆ. ಅದಕ್ಕೆ ಯಾವುದೇ ತಕರಾರಿಲ್ದಂಗೆ ಮನೆ ಕಟ್ಟ ಯಾವುದೇ ಇದು ವಿಷಯದಲ್ಲಿ ಅನ್ಯ ನಮ್ಮ ತಾರತಮ್ಯತೆ ಇಲ್ಲ. ಅವನು ಕಾಂಗ್ರೆಸ್ ಅವನು, ಅವನು ಬಡವ, ಇವನು ಶ್ರೀಮಂತ, ಯಾರ್ದಾರು ಅನ್ಯಾಯ ನಿಜವಾಗ್ಲೂ ಅನ್ಯಾಯ ಆಗಿದ್ದಿದ್ರೆ ಸರ್ಕಾರದ ದೃಷ್ಟಿಯಲ್ಲಿ ಆ ಒಂದು ಏನು ಒಂದು ಕರಾರುಗಳಿರ್ತವೆ ಅದಕ್ಕೆ ತಕ್ಕಂತೆ ಅದು ಆಗಿದ್ದಿದ್ರೆ ನೂರಕ್ಕೆ ನೂರು ಅವನಿಗೆ ಕೊಡ್ತಾರೆ, ಮನೆ ಕಟ್ಸ್ಕೊಡ್ತಾರೆ.
ಅಂದ್ರೆ ಈಗ ನಮ್ಮ ಉತ್ತರ ಕನ್ನಡದ ಜನತೆ ಕೂಗನ್ನು ಮುಟ್ ಸರ್ಕಾರಕ್ಕೆ ಮುಟ್ಟಿಸುವಲ್ಲಿ ಇಲ್ಲಿನ ಏನು ಜನಪ್ರತಿನಿಧಿಗಳು ವಿಫಲರಾಗಿದ್ದಾರಂತನ?
ಇಲ್ಲ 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 ಹಾಗೇನಿಲ್ಲ ಹಾಗೇನಿಲ್ಲ. ನೋಡಿ, ಸ್ವಲ್ಪ ತಡ ಆಗ್ಬೋದು ಅಷ್ಟೇ ಬಿಟ್ಟರೆ ಯಾರಿಗಾರು ಸಿಗಲಿಕ್ಕೆ ಖಂಡಿತ ಅವ್ರಿಗೆ ಪರಿಹಾರ ಸಿಕ್ಕೇ ಸಿಗತ್ತೆ. ಸ್ವಲ್ಪ ತಡ ಆಗ್ಬೋದು. ಕೆಲವೊಂದ್ಸಲ ಏನಾಗುತ್ತೆ, ಹಲವಾರು ಸ ಒಂದು ಪ್ರೊಸೆಸ್ ಅಂತ ಇರುತ್ತೆ, ಒಂದೇ ಒಂದೇ ಒಂದೊಂದೇ ಪ್ರೊಸೆಸ್ ಇರ್ಬೋದು. ಆ ಪ್ರೊಸೆಸ್ಸಲ್ಲಿ ಇರ್ಬೋದು ಅಷ್ಟೇ ಬಿಟ್ಟರೆ ಯಾವುದೇ ಒಂದು ಪರಿಹಾರದ ಇದರಲ್ಲಿ ಯಾರಿಗೂ ಅನ್ಯಾಯ ಆಗೋದಿಲ್ಲ. ಅಂತ ಅನ್ಯಾಯ ಆಗ್ಲಿಕ್ಕಾಗಲಿ ಯಾರೇ ಎಮ್ ಎಲ್ ಎಗಳಾಗಲಿ, ಯಾವುದೇ ಪಕ್ಷದ ಎಮ್ ಎಲ್ ಎಗಳು, ನಾನು ಕಾಂಗ್ರೆಸ್ ಪಕ್ಷ ಅಂತಲ್ಲ, ಯಾವೊಬ್ಬ ಜನಪ್ರತಿನಿಧಿ ಅವನ್ನೆಲ್ಲ ಅಷ್ಟು ಸುಲಭವಾಗಿ ಯಾವುದು ತೆಗೆದಿಲ್ಲ. ಯಾಕಂದ್ರೆ ಸತೀಶ್ ಸೈಲು ನಮ್ಮ ಇದರಲ್ಲಿದ್ದರು, ಹೌದು, ನಾನು ಅದಕ್ಕೋಸ್ಕರ ಹೇಳಿದ್ದು.
ಒಳ್ಳೆ ಕೆಲಸ ಮಾಡಿದ್ದಾರೆ. ಆ ಸಮಯದಲ್ಲಿ.
ಅವರಂಥ ಒಂದು ಪ್ರಾಮಾಣಿಕ ಇವರು ಇರ್ಬೇಕಾರೆ, ಅಲ್ಲಿ ಉತ್ಸಾಹಿ ಒಂದು ಯುವಕರು ಇರ್ಬೇಕಾರೆ ಯಾರು ಅಂಥವೆಲ್ಲ ಇದು ಮಾಡ್ಲಿಕ್ಕೆಲ್ಲ ಮಾಡೇ ಮಾಡ್ತಾರೆ. ಕೆಲವೊಮ್ಮೆ ಲೇಟ್ ಆಗ್ಬೋದು ಸ್ವಲ್ಪ, ಅಂದರೆ ಒಂದು ಸರ್ಕಾರದ ಹಂತದಲ್ಲಿರ್ಬೋದು, ಈ ಏನು ಪರಿಹಾರ ಕೊಡೋದು ಸರ್ಕಾರದ ಹಂತದಲ್ಲಿರ್ಬೋದು, ಅವಾಗ ಒಂದು ಸ್ವಲ್ಪ ತಡ ಆಗ್ಬೋದು, ಬಿಟ್ಟರೆ ಯಾವತ್ತು ಪರಿಹಾರ ಸಿಕ್ಕೇ ಸಿಗತ್ತೆ.
ಓಕೆ, ಈಗ ಉತ್ತರ ಕನ್ನಡ ಜಿಲ್ಲೆಯ ರಾಜಕೀಯಕ್ಕೆ ಬರೋದಾದ್ರೆ ಘಟ್ಟದ ಕೆಳಗೆ ಒಂದ್ ಕಡೆ ಉಸ್ತುವಾರಿ ಸಚಿವರಿದ್ದಾರೆ, ಭಟ್ಕಳ ಕ್ಷೇತ್ರ. ಅದೇ ರೀತಿ ಹಿರಿಯರಾಗಿರ್ತಕ್ಕಂಥ ಘಟ್ಟದ ಮೇಲ್ಗಡೆ ಆರ್ ವಿ ದೇಶಪಾಂಡೆ ಅವರಿದ್ದಾರೆ, ಇನ್ನು ಭೀಮಣ್ಣ ನಾಯ್ಕರಿದ್ದಾರೆ. ಪ್ರಸ್ತುತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಹೇಳುವಂಥದ್ದು ಮನೆಯೊಂದು ಮೂರು ಬಾಗಿಲು ಆಗಿದೆ ಅಂತ ಹೇಳ್ತಾರೆ. ತಾವೇನಂತೀರಿ? ಉಸ್ತುವಾರಿ ಸಚಿವರಿಗೆ ಘಟ್ಟದ ಮೇಲ್ಗಡೆ ಬರೋದೇ ಇಲ್ಲ, ಭಟ್ಕಳ ಕ್ಷೇತ್ರ ಮಾತ್ರ ಉಸ್ತುವಾರಿ ಸಚಿವರಾಗಿರೋ ತರ ಕಾಣ್ತಾರೆ. ಭೀಮಣ್ಣವರು ಶಿರಸಿ ಸಿದ್ದಾಪುರ ಕ್ಷೇತ್ರ, ದೇಶಪಾಂಡೆಯವರು ಓಡಾಡ್ತಿದ್ದಾರೆ, ಬಟ್ ಹಳಿಯಾಳವನ್ನು ಕೇಂದ್ರ ಇಟ್ಕೊಂಡಿದ್ದಾರೆ. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಹೇಳುವಂಥದ್ದು ಮನೆಯೊಂದು ಮೂರು ಬಾಗಿಲು ಆಗಿದೆ ಹೇಳ್ತಾ ಹೇಳ್ತಾರೆ.
ಇತ್ತೀಚಿನ ದಿನಪತ್ರಿಕೆಗಳಲ್ಲಿ ಬಿ ಜೆ ಪಿ ಮೂರು ಬಾಗಿಲು ಅಂತ ಕೇಳಿದ್ದೆ ನಾನು. ಇವತ್ತು ನಾನು ನೀವು ಕಾಂಗ್ರೆಸ್ ಮೂರು ಬಾಗಿಲು ಅಂತ ಹೇಳ್ತಿದ್ದೀರಿ, ಸುಳ್ಳಿದು. ಯಾಕಂದರೆ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಜಿಲ್ಲಾ ಮಂತ್ರಿಗಳಾಗಿ ಮಂಕಾಳ ವೈದ್ಯರಿದ್ದಾರೆ.
ಹೌದು,
ಅವರ ಅವರದ್ದು ಅವರದ್ದೊಂದು ಕಾರ್ಯವೈಖರಿನೇ ಸ್ಟೈಲೇ ಬೇರೆ. ಅವ್ರು ಬರ್ತಾ ಇರ್ತಾರೆ, ಇಲ್ಲಿ ಬಂದಿದ್ದಾರೆ, ಎಲ್ಲರೂ ಹಲವಾರು ಬಾಗಿ ಅವರು ಜಿಲ್ಲಾ ಪ್ರವಾಸ ಮಾಡಿದ್ದಾರೆ. ಅವರ ಎಷ್ಟು ಕ ಅವರ ವ್ಯಾಪ್ತಿಯಲ್ಲಿ ಏನು ಕೆಲಸ ಆಗಬೇಕು ಅಷ್ಟು ಮಾಡ್ತಿದ್ದಾರೆ. ಭೀಮಣ್ಣವರು ನಮ್ಮ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರು. ಅವರು ಅವರ ಒಂದು ವ್ಯಾಪ್ತಿಯಲ್ಲಿ ಏನು ಜನರ ಕೆಲಸ ಆಗಬೇಕು, ಯಾವುದು ಸರ್ಕಾರ ಲೆವೆಲಲ್ಲಿ ಏನು ಕೆಲಸ ಆಗಬೇಕು ಎಲ್ಲದನ್ನೂ ಮಾಡ್ತಿದ್ದಾರೆ. ನಮ್ಮ ಇಡೀ ನಮ್ಮ ಉತ್ತರ ಜಿಲ್ಲೆಯ ಒಂದು ಗುರುಗಳಾದಂಥ ನಮ್ಮ ದೇಶಪಾಂಡೆ ಅವರು, ಆರ್ ವಿ ದೇಶಪಾಂಡೆಜಿಯವರು, ಅವರು ಎಲ್ಲರಿಗೂ ಮಾರ್ಗದರ್ಶನ ನೀಡ್ತಾ ಅವರ ಅವರದ್ದು ಏನು ವ್ಯಾಪ್ತಿಯಲ್ಲಿ ಅವರು ಏನು ಕೆಲಸ ಆಗ್ತಾ ಉಂಟು ಎಲ್ಲದಕ್ಕೂ ಆಗ್ತಾ ಇದೆ. ಮೂರು ಬಾಗಿಲು ನಾಲ್ಕು ಬಾಗಿಲು ಇದನ್ನೆಲ್ಲ ಯಾವ್ದಾದ್ರು ಯಾರು ನಂಬೋದಿಲ್ಲ. ಅದನ್ನು ಬಿಟ್ಟು ನೀವು ಬೇಕಾದ್ರೆ ಬಿಜೆಪಿಗೆ ಹೇಳಿ, ನಾನು ಹೇಳ್ತೀನಿ ಮೂರು ಬಾಗಿಲು ಹತ್ತು ಬಾಗಿಲು ಅಂತೇಳಿ.
ಓಕೆ. ಈಗ ಶಿರಸಿ ಕ್ಷೇತ್ರದಲ್ಲಿ ಬಹುತೇಕ ಒಂದು ಹದಿನೈದು ವರ್ಷದ ನಂತರ ಕಾಂಗ್ರೆಸ್ ಎಂ ಎಲ್ ಎನ ಕಂಡುಕೊಂಡಿದ್ದಾರೆ. ನಿರೀಕ್ಷೆಗಳು ಬಹಳ ಇತ್ತು, ಅಭಿವೃದ್ಧಿ ಕೆಲಸ ಅಭಿವೃದ್ಧಿ ಆಗಿಲ್ಲ, ಏನು ಸ ಶಿರ್ಸಿಯಲ್ಲಿ ಮಿಣಿ ಮಿಣಿ ದೀಪ ಹಾಕಿರೋದೇ ಸಾಧನೆ ಅಂತ ಕಾಗೇರಿಯವರು ಬಿಂಬಿಸ್ಕೊಂಡಿದ್ದಾರೆ ಹೇಳುವಂತ ಸಾಕಷ್ಟು ಅಪವಾದ ಆರೋಪಗಳನ್ನ ಎದುರಿಸಿ ಆರೋಪಗಳನ್ನ ಮಾಡಿ ಭೀಮಣ್ಣವರು ಅಧಿಕಾರಕ್ಕೆ ಬಂದ್ರು, ಶಾಸಕರಾದರು. ಆದ್ರೆ ಕಳೆದ ಒಂದೂವರೆ ವರ್ಷದಲ್ಲಿ ಜನ ಏನು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು ಆ ಯಾವ ನಿರೀಕ್ಷೆಗಳು ಇವತ್ತಿನ ನೋಡಿ ಈಡೇರಲಿಲ್ಲ. ಹಾಗಾಗಿ ಇವತ್ತಿನ ಬಿಜೆ ಕಾಂಗ್ರೆಸ್ ಶಾಸಕರಾಗಿದ್ದ ಭೀಮಣ್ಣ ನಾಯಕರ ಕಾರ್ಯವೈಖರಿ ಬಗ್ಗೆ ಏನ್ ಹೇಳ್ತೀರಿ? ಜೊತೆಗೆ ಕಾರ್ಯಕರ್ತರಿಗೆ ತನ್ನದೇ ಸ್ವಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಹ ಈಗ ಅವ್ರ ವಿರುದ್ಧ ಅಸಮಾಧಾನವನ್ನ ಒಳಗಿನ ಒಳಗೆ ಹೊರಗೆ ಹಾಕ್ತಾ ಇರುವ ಇದಾರೆ ಹೇಳುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಏನ್ ಹೇಳ್ತೀರಿ?
ನೋಡಿ, ನಾನು ಮೊದಲನೇದಾಗಿ ಹೇಳ್ತೀನಿ, ಮೊದಲನೇದಾಗಿ ಹೇಳುವಂಥ ವಿಷಯ, ನಾವು ಆರೋಪ ಮಾಡಿಕೊಂಡು ಬಿ ಜೆ ಪಿಯವರ ಮೇಲೆ ಆರೋಪ ಮಾಡ್ಕೊಂಡು ಗೆದ್ದಿದ್ದೀವಿ ಅಂತ ಹೇಳೋದು ಸುಳ್ಳು.
ಯಾಕಂದ್ರೆ ಮತ್ತೊಬ್ಬರನ್ನ ಆರೋಪ ಒಂದು ಮತ್ತೊಬ್ಬರ ತಪ್ಪನ್ನು ಎತ್ತಿ ಹಿಡಿದು ನಾವು ಗೆಲ್ಲುವಂಥ ಒಂದು ಅಷ್ಟು ಹೀನಾಯ ಸ್ಥಿತಿ ಕಾಂಗ್ರೆಸ್ಸಿಗೆ ಬರಲಿಲ್ಲ. ಭೀಮಣ್ಣವರು ತುಂಬ ಸಜ್ಜನರು, ಹಲವಾರು ವರ್ಷಗಳಿಂದ ರಾಜಕೀಯದಲ್ಲಿದ್ದವರು, ಜಲ್ ಜಿಲ್ಲಾ ಪಂಚಾಯತ್ ಮೇ ಅದ್ನ ಸದಸ್ಯರಾದವರು, ಒಂದು ರಾಜಕೀಯ ಹಿನ್ನೆಲೆ ಕುಟುಂಬದಿಂದ ಬಂದವರು, ಹಲವಾರು ಬಾರಿ ಪ್ರಯತ್ನ ಮಾಡಿದ್ದಾರೆ. ಅತ್ಯಲ್ಪ ಅಂತರದಲ್ಲಿ ಕೆಲವೊಂದು ಕಡೆ ಎರಡು ಮೂರು ಕಡೆ ಸೋತಿದ್ದಾರೆ. ಸೊ ಈ ಸಲ ನೋಡಿ ಈಗ ಹೇಗಿರುತ್ತೆ ಅಂದರೆ, ಮತದಾರ ತೀರ್ಮಾನ ಹೇಗೆ ಮಾಡಬೇಕಾಗತ್ತೆ. ಮತದಾರ ಬಿ ಜೆ ಪಿಯ ವಿರುದ್ಧನೂ ಮತ ಹಾಕಿರ್ಬೋದು, ಮತ್ತು ಮತ ಹಾಕಿದ್ದು ಹೌದು, ಬಿ ಜೆ ಪಿ ವಿರುದ್ಧ ಮತ ಹಾಕಿದ್ದಾನೆ. ಮತ್ತೊಂದು ಇವರ ಗುಣವನ್ನು ನೋಡಿ, ಯಾಕಂದ್ರೆ ಸೋತಾಗಲೂ ಅವರು ಕುಗ್ಲಿಲ್ಲ, ಈಗ ಗೆದ್ದ ಮೇಲೂ ಹಿಗ್ಲಿಲ್ಲ. ಸೊ ಅವರ ದೃಷ್ಟಿಯಲ್ಲಿ ಅವರ ವ್ಯಾಪ್ತಿಯಲ್ಲಿ ಏನು ಕೆಲಸ ಮಾಡಬೇಕು ಎಲ್ಲದೂ ಮಾಡಿದ್ದಾರೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮ ಸಿರ್ಸಿ ಸಿದ್ದಾಪುರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಯಾವತ್ತೂ ಅವರ ವಿರುದ್ಧ ಮಾತಾಡಿದ್ದನ್ನು ನಾನು ಇನ್ನೂ ತನಕ ಕೇಳಿಲ್ಲ. ಅವರು ಅವ್ರ ಬಗ್ಗೆ ಆಗಲಿ ಅವ್ರ ವಿರುದ್ಧ ಆಗಲಿ ಮಾತಾಡಿದ್ದು ಎಲ್ಲರೂ ಅವ್ರ ಬಗ್ಗೆ, ಅವರ ಕಾರ್ಯವೈಖರಿ ಬಗ್ಗೆ ಸಂತೋಷ ಆಗಿದ್ದಾರೆ. ಮತ್ತೆ ಅತಿ ಸಜ್ಜನ, ನೀವು ಎಲ್ಲಿ ಕರೆದ್ರೂ ಬರ್ತಾರೆ, ಎಲ್ಲ ಯಾವುದೇ ಒಂದು ಒಂದು ಕೆಲಸಕ್ಕೆ ಭಾಗವಹಿಸ್ತಾರೆ. ಸೊ ನೋಡಿ ಏನಾಗತ್ತೆ, ಅನುದಾನ ಬರ್ಬೇಕಾದ್ರೆ ಸ್ವಲ್ಪ ಹಿಂದಾಗ್ಬೋದು, ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ ಬಿಟ್ಟರೆ ಅವರು ಇದರಲ್ಲಿ ಫೇಲ್ ಆಗಿದ್ದಾರೆ ಅಂತ ನಾನಂತೂ ನಂಬಲ್ಲ. ಅವ್ರು ನಿಜವಾಗ್ಲೂ ಅನುದಾನ ತರ್ತಿದ್ದಾರೆ, ಅನುದಾನ ತಂದಿದ್ದಾರೆ ಮತ್ತು ಕೆಲಸ ಮಾಡ್ತಿದ್ದಾರೆ. ಸರ್ಕಾರದಿಂದ ಏನು ಅನುದಾನ ಬರ್ತಾ ಉಂಟು ಅದು ಹಂಡ್ರೆಡ್ ಪರ್ಸೆಂಟ್ ಅವರು ಅದನ್ನು ಉಪಯೋಗಿಸ್ಕೊಂಡು ನಮ್ಮ ಸಿರ್ಸಿ ಕ್ಷೇತ್ರದಲ್ಲಿ ನೂರಕ್ಕೆ ನೂರು ಅಭಿವೃದ್ಧಿಯನ್ನು ಮಾಡ್ತಾರೆ ಅಂತ ನಾನು ಹೇಳ್ತೀನಿ.
ಈಗ ಇವತ್ತು ರಾಜ ಜಿಲ್ಲಾ ರಾಜಕೀಯದಲ್ಲಿ ಯಾರ್ಯಾರು ಒಂದು ಹಂತಕ್ಕೆ ರಾಜಕೀಯ ಒಂದು ಉನ್ನತ ಸ್ತರದಲ್ಲಿದ್ದಾರೋ ಅವರು ಪ್ರವರ್ಧಮಾನಕ್ಕೆ ಬರೋಕ್ಕಿಂತ ಮುಂಚೆನೇ ತಾವು ಆ ಒಂದು ಅಧಿಕಾರದ ತುತ್ತ ತುದಿಯಲ್ಲಿ ಇದ್ದಿದ್ರಿ. ಬಹುತೇಕ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಆರರವರೆಗೆ ತಾವು K S R T C ಉಪಾಧ್ಯಕ್ಷರಾಗಿದ್ರಿ ಆ ಒಂದು ಸಮಯದಲ್ಲಿ. ನಂತರದಲ್ಲೂ ಸಹ ಸಾಕಷ್ಟು ಜವಾಬ್ದಾರಿಗಳನ್ನು ನಿರ್ವಹಿಸಿದ್ರಿ. ಅದರ ನಂತರದಲ್ಲಿ ಒಂದೇ ಸಮನೆ ಈ ಸಕ್ರಿಯ ರಾಜಕಾರಣದಿಂದ ಹಿಂಸರಿದ್ರಿ ಅಂತ ಅನ್ಸತ್ತೆ. ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ, ಜವಾಬ್ದಾರಿ ಹೆಚ್ಚಾಗಿದೆ, ಆದ್ರೆ ಸಕ್ ಜಿಲ್ಲೆಯಲ್ಲಿ ಸಕ್ರಿಯ ರಾಜಕಾರಣದಿಂದ ಹಿಂಸರಿದ್ರೆ ಹೇಗೆ, ಕಾರಣ ಏನಿದೆ?
ಹಾಗೇನಿಲ್ಲ. ನಮ್ಮನ್ನ ನೋಡಿ ಹೇಗಾಗತ್ತೆ ಅಂದರೆ, ನಾವು ಈಗಲೂ ಆ್ಯಕ್ಟಿವ್ ಇದ್ದೀನಿ, ನಾನು ಈಗಲೂ ಸಕ್ರಿಯವಾಗೇ ಇದ್ದೀನಿ. ನಮ್ಮನ್ನು ಹೇಗೆ ಬಳಸ್ಕೊಳ್ತಾರೆ ಹಾಗೆ ನಾವು ನಾವು ಕೆಲಸ ಮಾಡ್ತೀವಿ. ನಮ್ಮನ್ನು ಈಗ ಎ ಎಸ್ ಎಸ್ ಎಲ್ ಬಳಸ್ಕೊಳ್ಳಿಕ್ಕತ್ತಿದ್ದಾರೆ. ಸೊ ನಾನು ಎ ಎಸ್ ಎಸ್ ಎಲ್ ಇದ್ದೀನಿ. ಇದರಲ್ಲಿ ಬಿಟ್ಟರೆ ಮತ್ತೆ ಯಾವುದು ವಿಷಯದಲ್ಲಿಲ್ಲ. ಜಿಲ್ಲಾಧ್ಯಕ್ಷರು ನನ್ನ ಅತಿ ಹತ್ರ ತುಂಬ ಆತ್ಮೀಯರವರು, ಮತ್ತು ಭೀಮಣ್ಣವರು ತುಂಬ ಆತ್ಮೀಯರು, ಮಂಕಾಳ ವೈದ್ಯರಾಗಲಿ ಇವರೆಲ್ಲ ನನ್ನ ಹತ್ರ ತುಂಬ ಚೆನ್ನಾಗಿದ್ದಾರೆ. ನಮ್ಮ ಗುರುಗಳು ದೇಶಪಾಂಡೆ ಸಾಹೇಬ್ರಂತೂ ನನ್ನ ಗುರುಗಳು, ರಾಜಕೀಯ ಗುರುಗಳು ಅಂತಲೇ ಹೇಳ್ತೀನಿ ನಾನು. ಸೊ ಆ ಇದರಲ್ಲಿ ನನಗೆ ನಂಗೆ ತಿಳಿದ ಮಟ್ಟಿಗೆ ನನಗೆ ಹಿನ್ನಡೆ ಮಾಡುವಂಥದ್ದು ಯಾರೂ ಇಲ್ಲ. ಇಲ್ಲಿ ಸಕ್ರಿಯನಾಗೇ ಇದ್ದೀನಿ. ಸ್ವಲ್ಪ ರಾಜಕೀಯ ಕೆಲವೊಂದು ಸಲ ಏನಾಗುತ್ತೆ, ನಮ್ಮ ವೈಯಕ್ತಿಕ ಕಾರಣಗಳಿಂದಾಗಲಿ ನಾವು ರಾಜಕೀಯದಲ್ಲಿ ಸ್ವಲ್ಪ ಅಂದರೆ ನಮ್ಮ ಒಂದು ಸ್ವಲ್ಪ ನಾವು ವಿಮುಖರಾಗಿರ್ಬೋದು ಅಷ್ಟೇ ಬಿಟ್ಟರೆ ಕೆಲವೊಂದು ವಿಷಯ ತಾಯ ಸಮಯದಲ್ಲಿ ಮತ್ತು ನಾವು ಅದನ್ನು ಪುನಃ ಅದನ್ನು ಏನಂತಾರೆ ಅದಕ್ಕೆ ಮಾರ್ಪಾಡ ಮಾಡ್ಕೊಂಡು ನಮ್ಮ ಸಮಯವನ್ನು ಅದಕ್ಕೆ ಮೀಸಲಿಟ್ಕೊಂಡು, ಕೆಲವೊಂದ್ಸಲ ಏನಾಗುತ್ತೆ, ನನ್ನ ವೈಯಕ್ತಿಕ ಸಾ ನನ್ನ ಸ ಕೌಟುಂಬಿಕ ಕಾರಣಗಳಿಂದ ನಮ್ಮ ಅಥವಾ ನನ್ನ ವ್ಯವಹಾರಿಕ ಕಾರಣಗಳಿಂದ ರಾಜಕೀಯಕ್ಕೆ ಜಾಸ್ತಿ ಟೈಮ್ ಕೊಡ್ಲಿಕ್ಕೆ ಆಗಿರಕ್ಕಿಲ್ಲ. ಈಗ ಮತ್ತೆ ಪುನಃ ಕೊಡ್ತಾ ಇದ್ದೀನಿ. ಅದನ್ನು ಮೆಚ್ಚಿಕೊಂಡೆ ನನಗೆ ಎ ಐ ಸಿ ಸಿಯಲ್ಲಿ ನನಗೆ ರಾಷ್ಟ್ರೀಯ ನಾಯಕರು, ನನ್ನ ರಾಷ್ಟ್ರಾಧ್ಯಕ್ಷರು ನನಗೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿದ್ದಾರೆ. ಸೊ ನಾನು ಖಂಡಿತವಾಗಿ ನಾನು ಸಕ್ರಿಯನಾಗೇ ಇದ್ದೀನಿ.
ಓಕೆ, ಕೊನೆಯದಾಗಿ ನಿಮ್ಮ ಗುರುಗಳು ಆರ್ ವಿ ದೇಶಪಾಂಡೆ ಅವರನ್ನ ಮುಖ್ಯಮಂತ್ರಿ ಕುರ್ಚಿ ಮೇಲೆ ಯಾವಾಗ ನೋಡ್ಲಿಕ್ಕೆ ಇಷ್ಟಪಡ್ತೀರಿ?
ನೋಡಿ, ಇವತ್ತು ಅವರ ಇವರ ಅವರಾಗೆ ಹೇಳಿದ್ದಾರೆ, ಹೌದಾ, ಸಿದ್ದರಾಮಯ್ಯನವರು ಖಂಡಿತ ಮುಂದುವರಿತಾರೆ ಅಂತ ಅವ್ರ ಬಾಯಿಂದನೇ ಬಂದಿದೆ. ಸೊ ಅವರು ಸಿದ್ದರಾಮಯ್ಯನವರು ಈಗ ರಾಜಕೀಯ ಹೇಗೆ ಅಂದರೆ, ಈ ವಿಷಯದಲ್ಲಿ ನಾನು ಹೇಗೆ ಹೇಳ್ಬೇಕು ಹೇಳಿ, ಯಾಕಂದರೆ ಅವರು ಮುಖ್ಯಮಂತ್ರಿಗಳಾದರೆ ಅತಿ ಸಂತೋಷ ಪಡುವಂಥ ವ್ಯಕ್ತಿಗಳಲ್ಲಿ ನಾನೊಬ್ಬ. ಯಾಕಂದರೆ ನಮ್ಮ ದೇಶಪಾಂಡೆ ಸಾಹೇಬರು ನನ್ನ ರಾಜಕೀಯ ಗುರುಗಳು. ನಾನು ನಾನು ಇವತ್ತು ಏನಿದ್ದೀನಿ, ನಾನು ನೇರವಾಗಿ ಹೇಳ್ಬೇಕಂದ್ರೆ ನಾನು ಇವತ್ತು ಏನಿದ್ದೀನಿ ಇದಕ್ಕೆ ಕಾರಣಕರ್ತರು ದೇಶಪಾಂಡೆ ಅವರು. ನಾನು ರಾಜಕೀಯದಲ್ಲಿ ಇವತ್ತು ಏನು ಉನ್ನತ ಸ್ಥಾನ ಇರ್ಬೋದು ಅಥವಾ ಯಾವುದೇ ವಿಷಯದಲ್ಲಿ ನಾನು ಉನ್ನತ ಸ್ಥಾನ ಗಳಿಸಲಿಕ್ಕೆ ಮೂಲ ಕಾರಣಕರ್ತರು ದೇಶಪಾಂಡೆ ಸಾಹೇಬರು. ಸೊ ಅವ್ರಿಗೆ ಏನೇ ಹುದ್ದೆ ಸಿಕ್ಕರುವ ಸಂತ ಅತಿ ಸಂತೋಷ ಪಡೋದ್ರಲ್ಲಿ ಮೊದ ಮೊದಲಿಗ ನಾನು. ಸೊ ಆದಷ್ಟು ಬೇಗ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ, ಅವರು ಆದಷ್ಟು ಬೇಗ ಮುಖ್ಯಮಂತ್ರಿಗಳಾಗಲಿ ಅಂತೇಳಿ.
ಓಕೆ, ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ನಾಗರಾಜ್ ನಾರ್ವೇಕರ್ ಇವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
ವಿಶ್ವಂಭರ ನಾನು ಹಲವಾರು ದಿವಸದಿಂದ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಸಿರ್ಸಿಯ ಸಾಧಕರು ಯಾವುದೇ ಒಂದು ವೃತ್ತಿಯಲ್ಲಿ ಒಂದು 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 ಸಾಧನೆಗೆ ಮಾಡಿದವರಿಗೆ ತಗೊಂಡು ನಾವು ನೀವು ತಾವು ಒಂದೊಂದು ಸಬ್ಜೆಕ್ಟ್ ಬಗ್ಗೆ ಅವ್ರ ಬಗ್ಗೆ ಅವ್ರ ಬಗ್ಗೆ ಇದರಲ್ಲಿ ಒಂದೊಂದು ಇಂಟರ್ವ್ಯೂ ತಗೋತಿದ್ದೀರಿ. ನಿಜವಾಗ್ಲೂ ಒಳ್ಳೆಯ ಕೆಲಸ ಇದು, ಒಳ್ಳೆಯ ಕೆಲಸ. ಇದನ್ನು ಮುಂದುವರಿಲಿ. ವಿಶ್ವಂಭರ ಪಕ್ಷಾತೀತವಾಗಿ ಜಾತ್ಯಾತಿ ಜಾತ್ಯತೀತವಾಗಿ ಮುಂದುವರಿಲಿ. ಜಿಲ್ಲೆಯ ಅತಿ ಒಂದು ದೊಡ್ಡ ಒಂದು ನ್ಯೂಸ್ ಚಾನೆಲ್ ಆಗಿ ಹೊರಹೊಮ್ಮಲಿ ಅಂತ ದೇವರ ಹತ್ರ ಬೇಡ್ಕೊಳ್ತೇನೆ.
ಧನ್ಯವಾದ.
Thank you.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.